ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ ಟಿವಿಗಳಲ್ಲಿ ರಿಯಾಲಿಟಿ ಶೋ ಬರ್ತಾ ಇದ್ದಾವೆ, ನೋಡ್ತಾ ಇದ್ದೀರಾ. ರಿಯಾಲಿಟಿ ಕಾರ್ಯಕ್ರಮಗಳು ಒಂದೊಂದು ಟಿವಿಲೇ ಒಂದೊಂದು ಬರ್ತಾ ಇದೆ. ಯಾವ ಥರ ಈ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತಾ ಇದ್ದಾರೆ ಇವರು, ಸಮಾಜಕ್ಕೆ ಏನು ಒಂದು ಒಳ್ಳೆ ತಿದ್ದುವಂಥ ಕೆಲಸ ಮಾಡ್ತಾ ಇದ್ದಾರೆ, ಈ ಸಮಾಜನ, ಇವತ್ತಿನ ಯುವಕರನ್ನು, ಇವತ್ತಿನ ಯುವತಿಯರನ್ನು ಯಾವ ರೀತಿ ಇವರು ಬದಲಾವಣೆ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ದಯವಿಟ್ಟು ನೋಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ. ಯಾಕಂದರೆ ಇಂಥ ಕಾರ್ಯಕ್ರಮಗಳಿಂದಲೇ ಇವತ್ತಿನ ಯುವಕರು ಮತ್ತು ಇವತ್ತಿನ ಯುವತಿಯರೆಲ್ಲ ಅಡ್ಡದಾರಿ ಹಿಡಿದು ಜೀವನನೇ, ತಮ್ಮ ತಮ್ಮ ಸ್ವಂತ ಜೀವನನೇ ಹಾಳು ಮಾಡ್ಕೊತ ಇದ್ದಾರೆ. ಇವತ್ತಿನ ಇಂಥ ಕಾರ್ಯಕ್ರಮಗಳನ್ನು ನೋಡಿ ಅವರು ಏನು ಹಾಳಾಗೋಗ್ಲಿ ಅಂತ ಮಾಡ್ತಾರೋ, ಏನು ಉದ್ಧಾರ ಆಗಲಿ ಅಂತ ಮಾಡ್ತಾರೋ, ಅದು ಅವ್ರಿಗೆ ಬಿಟ್ಟಿದ್ದದು. ಟಿವಿಲಿ ಇವತ್ತು ಜನಗಳು ಹೆಂಗಾರ ಯಾಕೆ ಹಾಳಾಗೋಗ್ಲಿ, ಎಕ್ಕುಟ್ಟೋಗ್ಲಿ, ಏನಪ್ಪ ಅಂದರೆ TRP ನಮಗೆ ಚೆನ್ನಾಗಿ ಬರಬೇಕು, ನಾವೇ ನಂಬರ್ 1ಲ್ಲಿರಬೇಕು, ನಮ್ಮ ಟಿವಿನೇ ನಂಬರ್ 1 ಸ್ಥಾನದಲ್ಲಿರಬೇಕು, ಈ ಥರ ಕಾಂಪಿಟೇಷನ್ ಮೇಲೆ ತುಕಾಲಿ ರಿಯಾಲಿಟಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದರಿಂದ ಜನಗಳಿಗೆ, ಸಾರ್ವಜನಿಕರಿಗೆ ಮತ್ತು ಇವತ್ತಿನ ಸಮಾಜಕ್ಕೆ, ಇವತ್ತಿನ ಯುವ ಪೀಳಿಗೆಗೆ ಯಾವುದೇ ಒಂದೇ ಒಂದು ಒಳ್ಳೆ ಮೆಸೇಜ್ ಇಲ್ಲ. ಇವತ್ತು ಸಿನಿಮಾದಲ್ಲಿ ನೋಡ್ತೀರಾ, ಇಲ್ಲಿ ಯಾಕೆ ನೋಡೋಕ್ಕಾಗಲ್ಲ ಅಂತ ಕೇಳ್ಬೋದು. ನೋಡಿ, ಸಿನಿಮಾದಲ್ಲಿ ಅದೇ ಬೇರೆ, ಸಿನಿಮಾ ಕಥೆನೇ ಬೇರೆ, ಇಲ್ಲಿ ರಿಯಾಲಿಟಿ ಶೋ ಕಥೆನೇ ಬೇರೆ. ಯಾಕಂದರೆ ಸಿನಿಮಾದಲ್ಲಿ ಏನಾರ ಒಂದು ಸೀನ್ ಬಂದರೆ, ಏನಾರ ಒಂದು ದೃಶ್ಯ ಬಂದರೆ, 1 ಸೆಕೆಂಡು ಇಲ್ಲ 2 ಸೆಕೆಂಡು ಇಲ್ಲ 1 ನಿಮಿಷ ಅದು ಬಂದು ಹೊಂಟೋಗುತ್ತೆ. ಆದರೆ ನೀವು ಏನು ಮಾಡ್ತೀರಿ, ಪದೇ ಪದೇ ತೋರಿಸಿದ್ನೆ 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 50 ಸರಿ ಅದನ್ನು ತೋರಿಸ್ತೀರಿ. ಅದನ್ನು ನೋಡಿ ಇವತ್ತಿನ ಯುವಕರು, ನಾನು ಹೀಗೆ ಮಾಡಬೇಕು, ನನಗೂ ಒಬ್ರು ಯಾರು ಹಿಂಗೆ ಸಿಗಬೇಕು, ನಾನು ಇದೇ ಥರ ಕೊಡಬೇಕು, ಎಲ್ಲರಿಗೂ ಒಂದು ಟಿವಿಲೇ ಬರಬೇಕಂತ ಒಂದು ಆಸೆ ಹುಟ್ಟುತ್ತಾ ಇದೆ. ನಾನು ಚೆನ್ನಾಗಿ ಓದಬೇಕು, ಒಳ್ಳೆ ವಿದ್ಯಾವಂತ ಆಗಬೇಕು, ಒಳ್ಳೆ ಒಂದು ದೊಡ್ಡ ಆಫೀಸರ್ ಆಗಬೇಕು, ಒಂದು ಒಳ್ಳೆ ರಾಜಕಾರಣಿ ಆಗಬೇಕು. ಹ್ಞೂ ಇಲ್ಲ, ನಾನು ಕಿತ್ತೋಗಿರೋ ರಿಯಾಲಿಟಿ ಶೋ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ನಾನು ಒಂದು ಕಿತ್ತೋಗಿರೋ ಸೆಲೆಬ್ರಿಟಿ ಆಗಬೇಕು. ಈ ಥರ ಜನ ಇವತ್ತಿನ ಯುವಕರ ತಲೆಯಲ್ಲಿ ಓಡಾಡ್ತಾ ಇದೆ. ನಾನು ಸುಮಾರು ಕಡೆ ಗಮನ ಕೊಟ್ಟು ಕೇಳಿಕೊಂಡಿದ್ದೀನಿ ಇವತ್ತಿನ ಯುವಕರಲ್ಲಿ, ಮಗ ನಾನು ಹೆಂಗಾರ ಮಾಡಿ ಈ ರಿಯಾಲಿಟಿ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಮಗ, ಒಳ್ಳೆ ಮಜಾ ಸಿಗ್ತಾ ಇದೆ, ಈ ಥರ ಎಲ್ಲ ಇವತ್ತಿನ ಯುವಕರು ದಾರಿಲಿ ಮಾತಾಡ್ತಾ ಇರ್ತಾರೆ. ಇಲ್ಲಿ ಏನಪ್ಪ ಅಂದರೆ, ಇವತ್ತೊಂದು ಕಾರ್ಯಕ್ರಮ ನಾನು ಟಿವಿ ನೋಡೋದು ಅಪರೂಪ, ನೋಡಲ್ಲ. ಯಾಕಂದರೆ ಯಾವ ನನಗೆ ಕಾರ್ಯಕ್ರಮಗಳು ಇಷ್ಟ ಆಗಲ್ಲ, ಅದರಿಂದ ನಾನು ನೋಡೋಕೆ ಹೋಗಲ್ಲ. ಅದರಿಂದ ಅಪರೂಪಕ್ಕೆ ಒಂದು ನೋಡಿದೆ, ಅಲ್ಲಿ ಏನೋ ಭರ್ಜರಿ ಬ್ಯಾಚುಲರ್ ಕಾರ್ಯಕ್ರಮ ಅಂತೆ. ಅಲ್ಲೇನೋ ಅದಕ್ಕೆ ದೊಡ್ಡದು ಬೇರೆ, ಅದಕ್ಕೆ ಜಡ್ಜುಗಳು ಬೇರೆ, ಒಂದು ಇಬ್ಬಿಬ್ಬರು ಮೂರು ಮೂರು ಜನ. ಇವ್ರು ಇಲ್ಲಿ ಆ ತಬ್ಕೊಳ್ಳೋದಂತೆ, ಮುತ್ಕೊಡೋದಂತೆ. ಅದನ್ನು ಮುತ್ಕೊಟ್ಟಿರೋದನ್ನ ನೀನು ಹೆಂಗೆ ಮುತ್ಕೊಡ್ತೀಯ, ಹಂಗಲ್ಲ ಮುತ್ಕೊಟ್ಟದು, ಇನ್ನು ಮೂಡು ಬರಬೇಕು, ಮೂಡು ಬಂದು ಮುತ್ಕೊಡ್ಬೇಕು, ಮೂಡು ಬರೋ ಥರ ಮುತ್ಕೊಡ್ಬೇಕು, ಈ ಥರ ಎಲ್ಲ ವೇದಿಕೆ ಮೇಲೆ ಮಾಡ್ತಿರಲ್ಲ, ನಾಚಿಕ ಮಾನ ಮರ್ಯಾದೆ ಆಗಲ್ವಾ? ನಾಲ್ಕು ಜನ ನೋಡ್ತಾರೆ, ಕೋಟಿಗಟ್ಟಲೆ ಜನ ನೋಡ್ತಾರೆ ಅಂತ ಪರಿಜ್ಞಾನ ಬೇಡವೇನ್ರಿ? ನಿಮ್ಮನ್ನು ನೋಡಿ ಜನಗಳು ಅಯ್ಯೋ ಈ ಥರ ಇದಾರೆ ಅಂತಂದು ನಿಮ್ಮನ್ನು ಜನ ಫಾಲೋ ಮಾಡಬೇಕು. ನಿಮಗೆ ಜನ ಮಕ್ಕುಗೆದಲ್ಲ. ಏನೋ ಕೆಲವರು ನೋಡ್ತಾ ಇದ್ದಾರೆ, ಕಿತ್ತೋಗಿರೋರು ಏನು ಮಾಡೋಕ್ಕಾಗಲ್ಲ. ಕಿತ್ತೋಗಿರೋ ಕಾರ್ಯಕ್ರಮ ಕಿತ್ತೋಗಿರೋರು ನೋಡೋದು, ಏನು ಮಾಡೋಕ್ಕಾಗತ್ತೆ? ಇವತ್ತಿನ ಸಮಾಜ ಇವತ್ತು ಕುಲಿಗಟ್ಟು ಹೋಗ್ತಾ ಇದೆ. ಇವತ್ತೆಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಇವತ್ತು ಪಾಪ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ರೇಪ್ ಮಾಡಿ ಸಾಯಿಸ್ತಾ ಇದ್ದಾರೆ, ಕೊಲೆ ಮಾಡ್ತಾ ಇದ್ದಾರೆ, ಎಲ್ಲಿ ಬೇಕಲ್ಲಿ ಅತ್ಯಾಚಾರ ಮಾಡ್ತಾ ಇದ್ದಾರೆ. ಯಾಕೆ ಇಂಥ ಕಾರ್ಯಕ್ರಮಗಳು? ಕೈಯಲ್ಲಿ ಮೊಬೈಲ್ ಬಂದವೆ, ಇಂಥ ಕಿತ್ತೋಗಿರೋ ಕಾರ್ಯಕ್ರಮಗಳು ಟಿವಿಲಿ ಬರ್ತಾ ಇದ್ದಾವೆ. ಎಲ್ಲ ಡಬಲ್ ಮೀನಿಂಗ್ಗಳು. ಇವ್ರು ಏನು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಬೇರೆ ಪೋಸ್ ಕೊಡೋದು. ಏನು ಅಲ್ಲಿ ಟಿವಿಲಿ ಬರುವಾಗ ಇವರು ನೋಡಬೇಕು ಕಾರ್ಯಕ್ರಮದಲ್ಲಿ, ಇಲ್ಲಿ ಬಂದು ನಿಮಗೆ ಹೆಂಗೆ ಅನಿಸ್ತಾ ಇದೆ, ನಿಮಗೆ ಹೆಂಗಿತ್ತು ಗುಳೋ ಅಂತವೆ. ನಮಗೇನೇ ಆಗಿರಲಿಲ್ಲ, ನಮಗೆ ಚಡ್ಡಿ ಇರಲಿಲ್ಲ ಹಾಕೊಳಕ್ಕೆ, ಹರಿದೋಗಿತ್ತು, ಕೆರೆದೋಗಿತ್ತು, ನಮ್ಮವ್ವ ಹಂಗೆ ತರ್ತಿದ್ಲು ಹಿಂಗೆ ತರ್ತಿದ್ಲು, ಅದೆಲ್ಲ ಬಿಟ್ಬಿಟ್ಟು ಇವಾಗ ತಿರ್ಕೆ ಸೋಕೆ ಮಾಡ್ತಾ ಇದ್ದಾವೆ. ಹಳೆದೆಲ್ಲ ಬಿಟ್ಬಿಡ್ತವೆ, ಹಳೆದೆಲ್ಲ ಮರ್ತೇ ಬಿಡ್ತವೆ. ನಾನು ಹೆಂಗೆ ಜೀವನ ಮಾಡಿದ್ದೆ, ನಾನು ಯಾವ ಥರ ಜೀವನ ಮಾಡಿದ್ದೆ, ಅದನ್ನೆಲ್ಲ ಮರ್ತುಬಿಟ್ಟು ಇವಾಗ 4 ರೂಪಾಯಿ ಬಂತಲ್ಲ, ಇವಾಗ ಬಂದ್ಬಿಡ್ತು ತಿರ್ಕೆ ಸೋಕೆ ಮಾಡೋದು. ಏನಾಗ ಕಾರಲ್ಲಿ ತಿರ್ಗಾಡೋದು, ಸೋಕೆ ಮಾಡೋದು. ಆಮೇಲೆ ಇಲ್ದಾಗ ಅಣ್ಣ ನನಗೆ ಹಿಂಗಾಗ್ಬಿಡ್ತಣ್ಣ, ದಯವಿಟ್ಟು ನನ್ನ ಕೈ ಹಿಡೀರಣ್ಣ, ನೀವೇ ಕನ್ನಡಿಗರೇ ಕೈ ಹಿಡಿಬೇಕಣ್ಣ, ನಮ್ಮನ್ನು ಯಾರು ಇವತ್ತು ಕಾಪಾಡ್ತಾ ಇಲ್ಲ ಅಣ್ಣ, ಈ ಥರ. ಆಮೇಲೆ ಟಿವಿಗಳಲ್ಲಿ ಬಂದು ಇದೇ ಸೆಲೆಬ್ರಿಟಿಗಳು ಬಾಯ್ ಬಡ್ಕಂತವೆ. ಇದೇ ಸೆಲೆಬ್ರಿಟಿಗಳು ನೋಡಿದ್ವಿ ನಾವು. ಇವತ್ತು ದುಡ್ಡಿದ್ದಾಗ ಮಜಾ ಮಾಡ್ಬಿಡೋದು, ದುಡ್ಡಿದ್ದಾಗ ಏನು ತಿರ್ಕೆ ಸೋಕಿ ಇವ್ರನ್ನೆಲ್ಲ ನೋಡೋಕ್ಕಾಗಲ್ಲ. ಇವರೆಲ್ಲ ಆಕಾಶದಲ್ಲೇ ಓಡಾಡ್ತಿರ್ತಾರೆ. ಒಂದು ಧಾರಾವಾಹಿ ಪಾಸ್ ಆಗಂಗಿಲ್ಲ, ಒಂದು ಧಾರಾವಾಹಿ ಸಿಕ್ಕಾಪಟ್ಟೆ ಹೊಡ್ಬಿಟ್ರೆ ಸಾಕು, ಅವ್ರು ಹಿಡಿಯೋಕ್ಕಾಗೋದಿಲ್ಲ. ಏನೋ ಒಂದು ದೊಡ್ಡ ಪಿಕ್ಚರ್ ಇಟ್ಟದಂಗೆ. ಆಮೇಲೆ ಒಂದು ಇದು ಈ ರಿಯಾಲಿಟಿ ಶೋ ಕಾರ್ಯಕ್ರಮ ಇದು ಆಗಂಗಿಲ್ಲ, ಅದು ಅವ್ರನ್ನೂ ಹಿಡ್ಕೊಡಿ. ಏನು ದೊಡ್ಡ ಸೀಮೆಗಿಲ್ಲದ ಸೆಲೆಬ್ರಿಟಿಗಳು ಥರ ಏನು ಇವರು ಪೋಸ್ಗಳು ನೋಡಬೇಕು. ನಮ್ಮ ಜನಗಳು ಕಪ್ಪಿ ಮಾಡತ್ತಾವ ಹಂಗೆ ಅದಾವೆ. ಅವ್ರು ಬಂದಾಗೆಲ್ಲ ಏನು ಮುಗ್ರಕೊಳ್ಳೋದು, ಫೋಟೋಗಳು ತಗೊಳ್ಳೋದು. ಅವ್ರೇನು ದೇವ್ರ, ಅವ್ರೇನು ದೊಡ್ಡ ಏನು ಕೊಂಬಂದವ ಅವ್ರಿಗೆ ಏನಾರ? ಅವರು ನಮ್ಮ ಥರ ಮನುಷ್ಯರೇ ಅಲ್ಲಿ ಟಿವಿಲಿ ಬರ್ತಾ ಇದ್ದಾರೆ. ನೀವು ಬನ್ನಿರಿ ಮೊಬೈಲಲ್ಲಿ, ಇವತ್ತೇನು ಮೊಬೈಲ್ ಇದೆಯಲ್ಲ, ಹುಚ್ಚುಚ್ಚು ಥರ ಆಡ್ತಾ ಇದ್ದಾರಲ್ಲ ಮೊಬೈಲಲ್ಲಿ. ಟಿವಿಲಿ ಬರ್ದಿರೋರೆಲ್ಲ ಮೊಬೈಲಲ್ಲಿ ಹುಚ್ಚುಚ್ಚು ಥರ ಆಡ್ತಾ ಇದ್ದಾರೆ. ಹಂಗೆ ಕೊಕ್ಕ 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 ಅಂತಂದು ಹೇಳ್ಬಿಟ್ಟು ರೀಲ್ಸ್ಗಳು ಮಾಡ್ತಾ ಇದ್ದಾರೆ, ಡವ್ಗಳು ಮಾಡ್ತಾ ಇದ್ದಾರೆ. ಇಂಥ ನೀವು ಮಾಡಿರಿ, ಜನಗಳು ಅಲ್ಲಿ ಟಿವಿಗಿಂತ ಟಿವಿಲಿ ಬಂದು ಹೋಗ್ಬಿಡ್ತದೆ ಅದು. ಇಲ್ಲಿ ಮೊಬೈಲಲ್ಲಾದರೆ ಯಾವಾಗಲೂ ಇರ್ತೈತೆ, ನೋಡ್ಕೊಂಡು ಕುತ್ಕೋಬೋದು. ಮಾಡಿ. ಇದು ಈ ಕಾರ್ಯಕ್ರಮಗಳು ಜನಗಳಿಗೆ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು. ಇವತ್ತಿನ ಜನಗಳಿಗೆ, ಇವತ್ತಿನ ಯುವಕರಿಗೆ ಒಳ್ಳೆ ಸಂದೇಶಗಳನ್ನು ಕೊಡಬೇಕು, ಒಳ್ಳೆ ಕಾರ್ಯಕ್ರಮನ ಮಾಡಬೇಕು. ಇವತ್ತು ನಮ್ಮ ದೇಶದಲ್ಲಿ ಸಂವಿಧಾನ ಬಂದಿರೋದೇ ವೇಸ್ಟ್. ಲೆಕ್ಕಾಚಾರ ನೋಡಿದರೆ ಸಂವಿಧಾನ ಇರೋದೇ ವೇಸ್ಟು. ಏನು ನಿಮಗೆಲ್ಲ ಇಷ್ಟ ಬಂದಂಗೆ, ನಿಮ್ಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇವಾಗೇನೋ ಚೆನ್ನಾಗಿರ್ಬೋದು, ಆದರೆ ಇನ್ನು ಸ್ವಲ್ಪ ದಿನ ಹೋದರೆ ಮುಂದಿನ ಮಕ್ಕಳ ಪರಿಸ್ಥಿತಿ ಹೆಂಗಿರುತ್ತೆ ಅಂದರೆ ಅದು ನಾವು ಇರ್ತೀವಿ ಅಲ್ವೋ ಗೊತ್ತಿಲ್ಲ. ಆದರೆ ನಮ್ಮ ವಿಡಿಯೋಗಳು ಇರ್ತವೆ, ಓ ಆವಾಗಲೇ ಹೇಳಿದ್ರಪ್ಪ ಇವರು, ಈಗ ಹಿಂಗೆ ಆಗ್ತಾಯಿದೆ ಅಂತಂದೇಳಿ ಅನ್ಕೋಬೋದು. ಅಕಸ್ಮಾತ್ ಈ ವಿಡಿಯೋಗಳು ಇದ್ದರೆ ಇರ್ತವೆ, ಇದ್ದರೆ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಇದ್ದರೆ ಇದ್ದೇ ಇರ್ತವೆ, ಯೂಟ್ಯೂಬೆಲ್ಲ ಎಲ್ಲೂ ಹೋಗಲ್ಲ, ಅವು ಅಲ್ಲೇ ಇರ್ತವೆ. ದಯವಿಟ್ಟು ಇಂಥ ಕಿತ್ತೋಗಿರೋ ರಿಯಾಲಿಟಿ ಶೋ ಮಾಡ್ಕೊಂಡು ನೀವು ನೀವು ಚೆನ್ನಾಗಿರೋಕ್ಕೋಸ್ಕರ ಏನೊಂದು ಅಮ್ಮಮ್ಮ ಅಂದರೆ ಒಂದು 100 ಜನ ಚೆನ್ನಾಗಿರ್ಬೋದಪ್ಪ. ಇಡೀ ದೇಶನ ನೀವು ಹೇಳ್ಬೋದು, ಏನು ರಾಜಕಾರಣಿಗಳು ಹೆಂಗೆ ಮಾಡ್ತಾಯಿದ್ದಾರೆ, ನಾವೇನು ಮಾಡೋಣ ಅಂತಂದೇಳಿ. ಅವರು ಸಗಣಿ ತಿಂತ ಅಂತ ನೀವು ಯಾಕೆ ತಿಂತೀರಿ? ನೀವು ಅನ್ನ ತಿನ್ನಿರಿ, ನೀವು ಅನ್ನ ತಾನೇ ತಿನ್ನೋದು. ನಿಮ್ಮ ಪ್ರಕಾರ ಬೇರೆಲ್ಲ ಸಗಣಿ ತಿಂತಾರಪ್ಪ, ನೀವು ಅನ್ನ ತಿನ್ನಿರಿ. ನೀವು ಅನ್ನ ತಿಂತಾ ಇದ್ದೀರಲ್ಲ, ಅನ್ನ ತಿನ್ನೋ ಕೆಲಸ ಮಾಡಿರಿ. ನೀವು ಯಾಕ್ರಿ ಸಗಣಿ ತಿನ್ನೋ ಕೆಲಸ ಮಾಡ್ತಾ ಇದ್ದೀರಾ? ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಒಳ್ಳೆ ಕಾರ್ಯಕ್ರಮ ಮಾಡಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಇಂಥ ಕಿತ್ತೋಗಿರೋ ಕಾರ್ಯಕ್ರಮ ಮಾಡಿ ಇವತ್ತಿನ ಯುವಕರನ್ನ ದಾರಿ ತಪ್ಪಿಸುವಂಥ ಕಾರ್ಯಕ್ರಮಗಳು ಇವೆಲ್ಲ.
ಇವತ್ತಿನ ಯುವಕರಿಗೆ 100% ದಾರಿ ತಪ್ಪಿಸುವಂಥ ಕಾರ್ಯಕ್ರಮಗಳು ಇವತ್ತೆಲ್ಲ ನೋಡಿ ನೋಡಿ ಎಲ್ಲಿ ಬೇಕಲ್ಲಿ ಅತ್ಯಾಚಾರ ಆಗೋದು, ಎಲ್ಲಿ ಬೇಕಲ್ಲಿ ಹುಡುಗರು ರೈಲ್ವೆ ಸ್ಟೇಷನಲ್ಲಿ ಕೈ ಬಿಡ್ತಾ ಇದ್ದಾರೆ, ಬಸ್ ಸ್ಟ್ಯಾಂಡಲ್ಲಿ ಕೈ ಬಿಡ್ತಾ ಇದ್ದಾರೆ, ಪಾರ್ಕಲ್ಲಿ ಕೈ ಬಿಡ್ತಾ ಇದ್ದಾರೆ. ಇಂಥೆಲ್ಲ ಕಾರ್ಯಕ್ರಮಗಳು ನೋಡಿ ಇವಾಗೆಲ್ಲ ಬೀದಿ ಬೀದಿಲೆಲ್ಲ ಕೈ ಬಿಡೋಕೆ ಶುರು ಮಾಡ್ಕೊಂಡವ್ರೆ ಪಾಪ ಹುಡಿ ಅಂತ ಬರ್ಗಟ್ಟು ಹೋಗಿದ್ದಾರೆ ಇವತ್ತಿನ ಯುವಕರು. ಗೊತ್ತಾಯ್ತಾ? ಬದಲಾವಣೆ ಆಗಿ ದಯವಿಟ್ಟು ಇಂಥ ಕಾರ್ಯಕ್ರಮಗಳು ಕಡಿಮೆ ಮಾಡಿ. ನೀವು ಮಾಡಿ ಕಾರ್ಯಕ್ರಮಗಳು ಒಳ್ಳೊಳ್ಳೆವು, ಬೇಕಾದಷ್ಟು ಕತೆಗಳಿದ್ದಾವೆ, ಜನ ನೋಡ್ತಾರೆ. ನೀವು ಯಾರು ತೋರಿಸ್ತೀರ ಅದು ನೋಡ್ತಾರೆ ಜನಗಳು. ಪಾಪ ಟೈಮ್ ಪಾಸ್ ಆಗಬೇಕಲ್ಲ ಮನೇಲಿ, ಇನ್ನೇನು ಮಾಡ್ತಾರೆ? ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಥ ಕಾರ್ಯಕ್ರಮದಿಂದ ಇವತ್ತು ಮಕ್ಕಳನ್ನು ಸ್ವಲ್ಪ ದೂರ ಇಡಿ. ನಿಮ್ಮ ಮಕ್ಕಳು ಇಂಥ ಕಾರ್ಯಕ್ರಮ ನೋಡಿ ಇವತ್ತು ದಾರಿ ತಪ್ಪಬೋದು, ತಪ್ಪದೇ ಇರ್ಬೋದು, ಮುಂದೆ ಕುಲಗೆಟ್ಟು ಹೋಗ್ಬೋದು. ಯಾಕಂದರೆ ಇವತ್ತಿನ ಕಾರ್ಯಕ್ರಮಗಳು ಹಂಗಿದಾವೆ, ಎಲ್ಲ ಕಿತ್ತೋಗಿರೋ ಡಬಲ್ ಮೀನಿಂಗ್ ಡೈಲಾಗ್ಗಳು. ಇವರೆಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ಪೋಸ್ಗಳು ಕೊಡೋದು. ಇವರೆಲ್ಲ 4 ದಿನಕ್ಕೆ ಮುಂಡ ಮುಚ್ಕೊಂಡು ಹೋಗೋದು, ಇಷ್ಟೇ ಇವ್ರ ಜೀವನ. ಏನು ಮಾಡೋಕ್ಕಾಗಲ್ಲ. ಅಂಥವ್ರು ನೋಡ್ತೀರಾ, ಅಂತ ಬೆಳೆಸ್ತೀರಾ, ಬೆಳೆಸ್ಕೊಳ್ಳಿ. ಆದರೂ ನಿಮ್ಮ ಮಕ್ಕಳನ್ನ ಅವ್ರ ಥರನೇ ಬೆಳ್ಸೋಕೆ ಹೋಗಬೇಡಿ. ನಿಮ್ಮ ಮಕ್ಕಳನ್ನ ಇವತ್ತು ಒಳ್ಳೊಳ್ಳೆ ಏನು ಕಷ್ಟ ಬಿದ್ದು ಲಕ್ಷಾನುಗಟ್ಟಲೆ ಫೀಸ್ ಕೊಟ್ಟು ಸೇರಿಸ್ತೀರಾ, ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.